ಸರ್, ಏನಿಲ್ಲ, ಇಲ್ಲಿ 33ನೇ ವರ್ಷದ ಹನುಮಾನ್ ಜಯಂತಿ ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀವಿ. ಸುಭಾಷ್ ನಗರ, ಲಕ್ಷ್ಮಣಪ್ಪ ಲೇಔಟ್, ಹಂಸಾಂಜಳಿ ಅಂತ ಕರಿತೀವಿ. ಇಲ್ಲಿ ಎಲ್ಲ 33 ವರ್ಷದಿಂದನೂ ಕೂಡ ಇದೇ ಥರ ಹನುಮಾನ್ ಜಯಂತಿನ ಅದ್ಧೂರಿಯಾಗಿ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ಕೊಂಡು ಬರ್ತಾ ಇದ್ದು, ಅದೇ ರೀತಿ ಈ ವರ್ಷವೂ ಕೂಡ ಹನುಮಾನ್ ಜಯಂತಿನ ಅದ್ಧೂರಿಯಾಗಿ ಮಾಡಬೇಕು ಅಂತೇಳಿ, ಕಾರ್ಯಕ್ರಮನ ಯಶಸ್ವಿ ಮಾಡಬೇಕಂತೇಳಿ ಎಲ್ಲ ಕೈ ಜೋಡಿಸಿ ಮಾಡ್ತಾಯಿದ್ದೀವಿ. ಅದೇ ರೀತಿ 10ರಿಂದ 15 ಸಾವಿರ ಜನ ತನಕ, ಹೋದ ವರ್ಷವೂ ಕೂಡ ಒಂದು 13,000ದಿಂದ 15,000 ಜನ ತನಕ ಊಟ ಮಾಡಿದರು. ಅದೇ ಥರ ಈ ವರ್ಷವೂ ಕೂಡ ಜನ ಬರ್ತಾರೆ ಅಂತ ಹೇಳ್ಬಿಟ್ಟಿದ್ರೆ 10ರಿಂದ 15 ಸಾವಿರ ಜನ ತನಕ ರೇಷನ್ ತಂದಿದ್ದೀವಿ. ಅದಕ್ಕೇನು ಬೇಕೋ ಸಕಲ ಸಿದ್ಧತೆಗಳು ನಾವು ಮಾಡ್ಕೊಂಡಿದ್ದೀವಿ. ಅದೇ ರೀತಿ ಭಕ್ತಾದಿಗಳು ನಾಳೆ ಸ್ವಾಮಿಗೆ ಇದು ಪೂಜೆ ಕಾರ್ಯಕ್ರಮ ಇರುತ್ತೆ. 11:30ಗೆ ಪೂಜೆ, ಹೋಮ, ಹವನ ಇರುತ್ತೆ. ಅದು ಮುಗಿಸ್ಕೊಂಡಾದ್ಮೇಲೆ ಪ್ರಸಾದ ಇರುತ್ತೆ. ಎಲ್ಲ ಭಕ್ತಾದಿಗಳು, ಈ ಅಕ್ಕಪಕ್ಕ ಜನ, ವಾರ್ಡಿನ ಜನತೆಗಳು ಮತ್ತು ನಮ್ಗೆ ಅಣ್ಣ ತಮ್ಮಂದಿರು, ಅಕ್ಕ ತಂಗಿರು ಎಲ್ಲ ಹೋದ ವರ್ಷದಂಗೆ ಇದೇ ರೀತಿ ಸಹಕಾರ ಕೊಡಲಿ ಅಂತ ಎಲ್ಲರಿಗೂ ಕೇಳ್ಕೊತೀವಿ.
ನೈಟ್ ಊಟ ಇರುತ್ತೆ?
ಸರ್, ನೈಟು ಊಟ ಇರುತ್ತೆ. ನೈಟು ಒಂದು 1,500ದಿಂದ 2,000 ಜನಕ್ಕೆ ಮುದ್ದೆ, ಹಿಚ್ಕಿದ ಬೇಳೆಕಾಳು ಸಾರು, ಮಾಮೂಲಿ ಊಟ ಥರ ವ್ಯವಸ್ಥೆ ಇರುತ್ತೆ. ಅಕ್ಕಪಕ್ಕದ ಎಲ್ಲ ಪೇಪರಲ್ಲಿ, ನ್ಯೂಸಲ್ಲೆಲ್ಲ ಅಡ್ವರ್ಟೈಸ್ ಮಾಡಿದ್ದೀವಿ. ಅದರಿಂದ ಜನಸಂಖ್ಯೆ ಬರುತ್ತೆ ಅಂತ ಅಂದ್ಕೊಂಡು ಆ ರೀತಿ ನಾವು ರೆಡಿ ಆಗಿದ್ದೀವಿ.
ಕಾರ್ಯಕ್ರಮಕ್ಕೆ ಯಾರ್ಯಾರು ಬರ್ಬೋದು?
ಸರ್, ಕಾರ್ಯಕ್ರಮಕ್ಕೆ ಶಾಸಕರು, ಮೊನ್ನೆ ಶಾಸಕರಿಗೂ ಮನವಿ ಮಾಡಿದ್ದೀವಿ, ಬರ್ತೀವಿ ಅಂತ ಹೇಳಿದರೆ. ನಮ್ಮ ಯೋಜನಾ ಪ್ರಾಧಿಕಾರ ಮಾಜಿ ಅಧ್ಯಕ್ಷರಾದಂಥ ಹೇಮಂತಣ್ಣನವರು, ನಮ್ಮ ಪ್ರದೀಪ್ ಅವರು, ಬ್ಲಾಕ್ ಅಧ್ಯಕ್ಷರಾದಂಥ ಪ್ರದೀಪ್ ಅವರು, ನಾರಾಯಣಗೌಡರು, ಅಧ್ಯಕ್ಷರಾದಂಥ ಗಣೇಶಣ್ಣನವರು ಎಲ್ಲರೂ ಇನ್ವೈಟ್ ಮಾಡಿದ್ದೀವಿ. ಎಲ್ಲರೂ ಬರ್ತೀವಿ ಅಂತ ಹೇಳಿದ್ದಾರೆ. ಅದೇ ರೀತಿ ಎಲ್ಲ ಅಕ್ಕಪಕ್ಕ ಗ್ರಾಮಸ್ಥರು, ಸುತ್ತಮುತ್ತಲು ನಮ್ಮ ವಾರ್ಡ್ ಜನತೆಗಳು ಎಲ್ಲ ಸಹಕಾರ ಕೊಡ್ತಿದ್ದಾರೆ. ಅದೇ ರೀತಿ ನಾವು ಮುಂದೆನೂ ಈ ಥರ ಕಂಟಿನ್ಯೂ ಮಾಡ್ಕೊಂಡು ಹೋಗ್ಬೇಕು ಅಂತ, ನಾವು ನಡೆಸ್ಕೊಂಡು ಹೋಗ್ಬೇಕು ಅಂತ ಇಚ್ಛೆ ಮಾಡಿದ್ದೀವಿ ಸರ್. ನಮ್ಮ ಹೆಸರು ನಾಗೇಶ್ ಅಂದ್ಬಿಡ್ತೀವಿ ಸರ್.